ಅನೇಕ ವರ್ಷಗಳಿಂದ ನಮ್ಮ ದಾಸ ಸಾಹಿತ್ಯ ಸುಧೆ ಸಮೂಹದಿಂದ ಈ ಮ್ಯಾಗ್ಜಿನ್ ಇಲ್ಲಿ ಬಿಡುಗಡೆ ಮಾಡ್ತಾ ಬಂದಿದ್ವಿ. ಈ ವರ್ಷ ಶ್ರೀ ಮಹಿಪತಿರಾಯರ ಆರಾಧನೆ ನಿಮಿತ್ತ ಇವತ್ತು ಈ ಮ್ಯಾಗ್ಜಿನ್ ಬಿಡುಗಡೆ ಆಗ್ತಾ ಇದೆ. ಆ ಟ್ರಸ್ಟ್ನ ಚೇರ್ಮನ್ರಾದ ಶ್ರೀ ಮಹಿಪತಿ ಹರಿದಾಸ್ ಅವರು ಅದನ್ನು ಬಿಡುಗಡೆ ಮಾಡಲಿದ್ದಾರೆ. ಜೊತೆಗೆ ಶ್ರೀ ಮಹಿಪತಿ ದಾಸರ ಆಶೀರ್ವಾದ ಫಲವಾಗಿ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಶ್ರೀ ಮಹಿಪತಿ ದಾಸರ ಮುಂಡಿಗೆಗಳೇನವ ಅವುಗಳಿಗೆ ಅರ್ಥವನ್ನು ಬರೆಯುವಂತಹ, ನಾನೇನು ಜ್ಞಾನಿ ಅಲ್ಲ, ಆದರೂ ಒಂದು ಸಣ್ಣ ಪ್ರಯತ್ನ ಮಾಡಿ ಮಹಿಪತಿ ರಾಯರ ಹದಿಮೂರು ಮುಂಡಿಗೆಗಳಿಗೆ ಒಂದು ಅರ್ಥವನ್ನು ಬರೆಯುವಂಥ ಪ್ರಯತ್ನ ಮಾಡಿ ಇವತ್ತು ಪುಸ್ತಕ ರೂಪದೊಳಗೆ ಅದು ಬಿಡುಗಡೆ ಆಗ್ತಾ ಇದೆ. ಮುಂಡಿಗೆಗಳಂದ ತಕ್ಷಣ ನಮಗೆ ಕನಕದಾಸರು ನೆನಪಾಗ್ತಾರ. ಅದರ ಮಹಿಪತಿ ದಾಸರ ಕೀರ್ತನೆಗಳಲ್ಲಿ ಕೂಡ ಎಷ್ಟೊಂದು ಅದ್ಭುತ ಮುಂಡಿಗೆಗಳವ ಅನ್ನೋದರ ಒಂದು ಸಣ್ಣ ಪ್ರಯತ್ನ. ನನ್ನ ಜೊತೆ ಒಂದು ಮುಂಡಿಗೆಯ ಅರ್ಥವನ್ನು, ಅರ್ಥಾನುಸಂಧಾನವನ್ನು ನನ್ನ ಮಗಳಾದಂತಹ ಚಿನ್ಮಯಿ ಒಂದು ಅರ್ಥವನ್ನು ಹೇಳುವ ಪ್ರಯತ್ನವನ್ನು, ಆ ಪುಸ್ತಕದಲ್ಲಿ ಇದ್ದಂತಹ ಅರ್ಥವನ್ನು ಹೇಳುವ ಪ್ರಯತ್ನವನ್ನು ಚಿನ್ಮಯಿ ಮಾಡ್ತಾಳ. ಆಕೆ ಪದ್ಯ ಅರ್ಥ ಹೇಳ್ತಾ ಇರೋದು ಶ್ರೀಕೃಷ್ಣನ ಕುರಿತಾಗಿರುವಂಥ ಒಂದು ಮುಂಡಿಗೆ. ಮೇಲ್ನೋಟಕ್ಕ ಕೃಷ್ಣನ ಬಾಲ ಲೀಲೆಗಳು, ಕೃಷ್ಣನ ಸ್ತುತಿ ಪದ್ಯಗಳನ್ನ ನಾವು ನೋಡ್ತೀವಿ. ಅದರ ಮುಂಡಿಗೆ ರೂಪದೊಳಗ ಶ್ರೀ ಮಹಿಪತಿ ಮಹಿಪತಿರಾಯರು ಕೃಷ್ಣನ ಒಂದು ಮುಂಡಿಗೆಯನ್ನ ಹೇಗೆ ಬರ್ದಾರ ಅನ್ನೋದನ್ನು ಕೂಡ ಇವತ್ತು ಇಲ್ಲಿ ಅರ್ಥಾನುಸಂಧಾನ. ಈ ಒಂದು ಕಾರ್ಯಕ್ರಮವನ್ನ ಚೇರ್ಮನ್ರಾದಂಥ ಶ್ರೀ ಮಹಿಪತಿ ಹರಿದಾಸ್ ಅವರು ಮಾಡಬೇಕು ಅಂತ ಕೇಳ್ಕೊತೀನಿ. ಇನ್ನೊಂದು ವಿಜ್ಞಾಪನೆ, ಪ್ರತಿ ವರ್ಷ ನಮ್ಮ ದಾಸಾಹಿತ್ಯ ಸುಧೆ ಸಮೂಹದಿಂದ ಈ ಮ್ಯಾಗಝಿನ್ ಮಹಿಪತಿ ರಾಯರ ಆರಾಧನೆ ವಿಶೇಷ ಅಂಕನೇ ನಾವು ತರ್ತಾ ಇದ್ವಿ. ಪ್ರತಿ ವರ್ಷ ಷಷ್ಠಿ ಅಮಾವಾಸ್ಯೆ ದಿವಸ ನಮಗೊಂದು ಐದು ನಿಮಿಷ ಕಾಲಾವಕಾಶವನ್ನು ಕೊಡಬೇಕು. ಆ ಟ್ರಸ್ಟಿಗೆ ನಾನೊಂದಿಷ್ಟು ಪುಸ್ತಕಗಳನ್ನ ಕೊಡ್ಲಿಕ್ತೀನಿ. ಅದನ್ನು ಅದರ ಮಾರಾಟದಿಂದ ಬರುವಂತಹ ದುಡ್ಡೆಲ್ಲ ಟ್ರಸ್ಟಿಗೆ ಬಳಸ್ಕೊಳ್ಬೇಕು. ಇದೊಂದು ಸೇವೆ ಅಂತ ನಾನು ಹೇಳಬೇಕು.
ಹರೇ ಶ್ರೀನಿವಾಸ. ಉದ್ಯದ್ರವಿಪ್ರಕರ ಸನ್ನಿಭಮಚ್ಯುತಾಂಕೆ ಸ್ವಾಸೇನಮಸ್ಯ ನುತಿನಿತ್ಯ ವಚಃ ಪ್ರವೃತ್ತಿಂ ಧ್ಯಾಯೇದ್ ಗದಾಭಯಕರಂ ಸುಕೃತಾಂಜಲಿಂ ತಂ ಪ್ರಾಣಂ ಯಥೇಷ್ಟತನುಮುನ್ನತ ಕರ್ಮಶಕ್ತಿಂ ಉದ್ಯದ್ದಿವಾಕರ ಸಮೂಹನಿಭಾಂ ಸ್ವಕರ್ತುರಂಕಸ್ಥಿತಾಂ ಅಭಯಸತ್ವರ ಬಾಹುರುಗ್ಮಂ ಮುದ್ರಾಂ ಚ ತತ್ವದೃಶಯೇ ವರಪುಸ್ತಕಂ ಚ ದೋರ್ಯುಗ್ಮಕೇನ ದಧತಿಂ ಸ್ಮರತಾತ್ಮವಿದ್ಯಾಂ.
ಕೈ ತೆಗಿಯನ್ ಸನ್ನೆ ಮಾಡ, ಆಕೆ ನೋಡ್ತಿರು ಮೈಕ್ ಮ್ಯಾಗ.
ದಾಸಮಾರ್ಗಂ ಅನುಸೃತ್ಯ ಸರ್ವಂ ತತ್ಯಾಜಯೋ ಗುರುಃ ಸೋಮೇ ಭೂಯಾತ್ ಸುವಿದ್ಯಾಯ್. ಮಹಿಪತಿರಾಯರು ಬರೆದಂಥ ಒಂದು ಮುಂಡಿಗೆ ಅರ್ಥಾನುಸಂಧಾನವನ್ನ ನಾವೀಗ ಮಾಡೋಣ. ಇವನ ಕಂಡೀರ್ಯ ನಮ್ಮ ನವನೀತ ಚೋರನ, ಅವನ ಕಂಡರಧೇಳಿ ಹವಣಿಸಿ ಹಿಡಿದುಕೊಂಬ. ಇಲ್ಲಿ ದಾಸರು ಒಬ್ಬ ಚೋರನ ಬಗ್ಗೆ ಮಾತಾಡ್ತಿದ್ದಾರೆ. ಯಾವ ಚೋರ? ನಮ್ಮ ನವನೀತ ಚೋರ. ಚೋರರು ಯಾವತ್ತೂ ನಮ್ಮವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ಚೋರ ಒಂದ್ ಸ್ವಲ್ಪ ವಿಶೇಷ. ಇವ ನಮ್ಮ ಚೋರ. ಏನ್ ಕದ್ದಾನ? ನಮ್ಮ ನವನೀತವನ್ನ ಕದ್ದಾನ. ಈ ನವನೀತ ಏನು ನಾವು ಕಟ್ಟದಿರುವಂಥ ನವನೀತ ಅಲ್ಲ, ಮನೆಯಲ್ಲಿ ತಿನ್ನುವಂಥ ನವನೀತ ಅಲ್ಲ, ಇದು ನಮ್ಮ ಭಕ್ತಿಯ ನವನೀತ, ಹೃದಯದ ನವನೀತ. ಅದನ್ನ ಕದ್ದಾನ ಕದ್ದಾನ, ಆದ್ರೆ ಕಾಣ್ತಾ ಇಲ್ಲ, ಎಲ್ಲೋ ತಪ್ಪಿಸ್ಕೊಂಡ್ ಬಿಟ್ಟಾನ. ಅವನ ಕಂಡರಧೇಳಿ ಹವಣಿಸಿ ಹಿಡಿದುಕೊಂಬ. ಇಲ್ಲಿ ದಾಸರ ಧಾಟಿ ಒಂದ್ ಸ್ವಲ್ಪ ಹೇಗಿದೆ ಅಂದ್ರೆ, ಅವನ ಕಂಡರಧೇಳಿ ಅಂದ್ರೆ ದಾಸರು ಹುಡುಕ್ಯಾರ ಅವನನ್ನ ಎಲ್ಲ ಕಡೆ, ಆದ್ರೂ ಸಿಗ್ತಾ ಇಲ್ಲ. ನಿಮಗ್ ಒಂದ್ ವೇಳೆ ಸಿಕ್ಕರೆ ಅವನ್ನ ಜಪ್ಪನ ಹಿಡ್ಕೊಂಡ್ ಬಿಡೋಣ. ಎಲ್ಲಿ ಹುಡುಕ್ಯಾರ ದಾಸರು? ನಾಲ್ಕು ಬೀದಿಯೊಳಗ ಸಾಕು ಸಾಕು ಮಾಡಿದ, ಸೋಕದೆ ಕೈಯ ಗೂಡ ಬೇಕೆಂದಾರು ಮಂದಿಗೆ. ನಾಲ್ಕು ಬೀದಿಯಾಗ ಹುಡುಕ್ಯಾರಂತ. ಯಾವ ಬೀದಿ? ಈ ನಮ್ಮ ಚೋರ ಇದ್ದಾನಲ್ಲ, ಅವನನ್ನ ಸಾಮಾನ್ಯವಾಗಿ ಹುಡುಕಿದ್ರೆ ಆಗಲ್ಲ. ಅವನ್ ನಾಲ್ಕು ಬೀದಿಯೊಳಗೆ ಹುಡುಕ್ಬೇಕು. ನಾಲ್ಕು ಬೀದಿ, ನಾಲ್ಕು ವೇದಗಳು. ಅಲ್ಲಿನೂ ಹುಡುಕಿದೆ, ಸಾಕು ಸಾಕು ಮಾಡಿದ, ಸೋಕದೆ ಕೈಯ ಗೂಡ ಬೇಕೆಂದಾರು ಮಂದಿಗೆ. ಆರು ಮಂದಿ ಅಂದ್ರೆ ಆರು ದರ್ಶನಗಳು. ಅಲ್ಲಿನೂ ಅದರಿಂದನೂ ಪ್ರಯತ್ನ ಮಾಡಿದ್ದಾಯ್ತು, ಅಲ್ಲಿನೂ ಸಿಗಲಿಲ್ಲ, ಕೈಗೆ ಸಿಗಲಿಲ್ಲ. ಇನ್ನ ಈ ಕಳ್ಳರು ಬರೇ ದೊಡ್ಡ ಬೀದಿಯೊಳಗೆ ಸಿಗೋರಲ್ಲ, ಅವ್ರನ್ನ ಕಳ್ಳ ಮಾರ್ಗದಲ್ಲಿ ಸಂಧಿಯೊಳಗೆ ಸಿಗುವಂಥವ್ರು. ದಾಸರು ಸಹ ಅಲ್ಲಿ ಹುಡುಕ್ಯಾರ. ಹದಿನೆಂಟು ಸಂಧಿಗಳು ಶೋಧಿಸಿ ನೋಡಿದರೆ ಸಾಧಿಸಿ ಬಾರನಿವ ಮದನ ಮೋಹನ ನೋಡಿ. ನೋಡ್ರಿ, ಹದಿನೆಂಟು ಸಂಧಿಯೊಳಗೂ ಹುಡುಕೀವಿ. ಈ ಹದಿನೆಂಟು ಸಂಧಿಗಳ್ಯಾವು? ಅವೇ ಹದಿನೆಂಟು ಪುರಾಣಗಳು. ಅಲ್ಲಿನೂ ಶೋಧಿಸಿ ನೋಡಿವಿ, ಅಲ್ಲಿನೂ ಬಾರನಿವ ಮದನ ಮೋಹನ ನೋಡ್ರಿ. ಇಲ್ಲಿ ದಾಸರು ಕೈ ಚೆಲ್ಲಿ ಬಿಟ್ರು. ತಾನೇ ಸಿಕ್ಕುವಾಗೊಂದು ಮನಗೂಡಬೇಕು ತಂದು ದೀನ ಮಹಿಪತಿ ಸ್ವಾಮಿ ಅನಿಕ್ ಅನಕ ದೊರೆತ ಬಂದು. ಇನ್ನು ಅವನಿಗೆ ಅವನ ಚಿತ್ತಕ್ಕೆ ಬರಬೇಕು, ಅಷ್ಟೇ ಅಲ್ಲ ನಮ್ಮ ಮನಸ್ಸೂ ಕೂಡಬೇಕು. ಈಗ ಇಷ್ಟೆಲ್ಲ ಹೇಳಿದ್ರು, ಸಿಗ್ಲಿಲ್ಲ. ಮತ್ತೆ ಹೇಗೆ ಸಿಗುತ್ತಾನೆ? ಆ ಚೋರನೇ ಹೇಳಾನ ನಾ ಹೇಗೆ ಸಿಗುತ್ತೀನಿ ಅಂತ. ಹ್ಯಾಗಂದ್ರ ಅನನ್ಯಾಶ್ಚಿಂತೆಯಂತೋ ಮಾಂ ತೇಜನಾ ಪರ್ಯುಪಾಸತೆ.
ಯಾರ ಅನನ್ಯ ಭಕ್ತಿಯಿಂದ ನಮ್ಮನ್ನು ಭಜಿಸ್ತಾರ ಅವರಿಗೆ ಮಾತ್ರ ಸಿಗ್ತೀನಿ. ನನ್ನ ಚಿಂತನೆ ಸತತ ಆಗಬೇಕು. ಆ ಚೋರನ ಚಿಂತೆಯೇ ಸತತ ಆದಾಗ ದೀನ ಮಹಿಪತಿ ಸ್ವಾಮಿ ಅನಕ ತೊರೆತ ಬಂದು ಆಗ ಆ ಕೃಷ್ಣ ಬರ್ತಾನೆ.